ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತಿನ ದಿನ ನಾನು ಸಿಹಿ ರೆಸಿಪಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ನಾನು ಬೆಲ್ಲನ ಬಳಸಿ ಮಾಡ್ತಾ ಇರೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ಅದನ್ನು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ನಾನು ಮಾಡ್ತಿರೋದ್ರಿಂದ ತುಂಬಾ ರುಚಿಕರವಾಗಿ ಬಂದಿತ್ತು. ನಾನು ಯಾವ ಥರ ಮಾಡಿದೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಒಂದು 4 ಕ್ಯಾರೆಟ್ ತೊಗೊಂಡಿದ್ದೀನಿ, ಇಲ್ಲಿ 2 ತುಪ್ಪದ ಪ್ಯಾಕೆಟ್ ತೊಗೊಂಡಿದ್ದೀನಿ, JRB ತುಪ್ಪದ ಪ್ಯಾಕೆಟು 10 ರೂಪಾಯಿದ್ದು, ಮತ್ತು ಒಂದು ಸ್ವಲ್ಪ ಹಾಲು, ಒಂದೆರಡು ಸಣ್ಣ ಲೋಟದಲ್ಲಿರೋ ಹಾಲು, ಮತ್ತು ದ್ರಾಕ್ಷಿ. ನಿಮಗೆ ಗೋಡಂಬಿನೂ ಹಾಕ್ಕೋಬೋದು ಮತ್ತು ಬಾದಾಮಿನೂ ಹಾಕ್ಕೋಬೋದು. ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಕ್ಯಾರೆಟ್ ಏನು ತೊಗೊಂಡಿದ್ನಲ್ವ ಅದನ್ನೆಲ್ಲ ತುರ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ಯಾರೆಟ್ ತೊಗೋಬೋದು, ನೀವು ಎಷ್ಟು ಬೇಕೋ ಹಾಲು ಅಷ್ಟು ತೊಗೋಬೋದು. ನಾನಿಲ್ಲಿ ಇಬ್ಬರಿಗೆ ಮಾಡ್ತಿರೋದ್ರಿಂದ ಒಂದು 4-5 ಕ್ಯಾರೆಟ್ ತೊಗೊಂಡಿದ್ದೀನಿ ಅಷ್ಟೇ, ನಮ್ಮಿಬ್ಬರಿಗೆ ಸಾಕಾಗುತ್ತೆ ಅಂತಂದು. ನೋಡ್ತಿರ್ಬೋದು, ಕ್ಯಾರೆಟ್ ಎಲ್ಲ ತುರಿದಿಟ್ಕೊಂಡಿದ್ದೀನಿ ನಾನು. ಈಗ ಒಂದು ಪಾತ್ರೆಗೆ ತುಪ್ಪ ಹಾಕಿ ಸ್ವಲ್ಪ ಕಾಯೋದಕ್ಕೆ ಬಿಡ್ತಿದ್ದೀನಿ ನಾನು, ಬಿಟ್ಟಿದ್ದೀನಿ. ಈಗ ದ್ರಾಕ್ಷಿ ಏನು ತೊಗೊಂಡಿದ್ವಿ ಅಥವಾ ಡ್ರೈ ಫ್ರೂಟ್ಸ್ ಏನು ತೊಗೊಂಡಿರ್ತೀರ ಅದನ್ನು ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಹುರಿರಿ. ಅದು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಚೆನ್ನಾಗಿ ಹುರ್ಕೊಳ್ಳಿ. ನಾನು ದ್ರಾಕ್ಷಿ ಅಷ್ಟೇ ಇರೋದ್ರಿಂದ ನಾನು ದ್ರಾಕ್ಷಿ ಅಷ್ಟೇ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಇದ್ದರೆ ನೀವು ಹಾಕ್ಕೋಬೋದು. ಈಗೆಲ್ಲ ದ್ರಾಕ್ಷಿ ಎಲ್ಲ ಚೆನ್ನಾಗಿ ಹುರ್ದಾಗಿದೆ. ಇದನ್ನು ಒಂದು ಸೈಡ್ ಎತ್ತಿಟ್ಕೊಂಡ್ಬಿಡ್ತೀನಿ. ಇವಾಗ ಅದೇ ಪ್ಯಾಕೆಟಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಬಿಡ್ತೀನಿ ನಾನು. ತುಪ್ಪ ಜಾಸ್ತಿ ಬೇಕಾದ್ರೆ ಹಾಕ್ಕೋಬೋದು ಅಥವಾ ಕಡಿಮೆ ಬೇಕಿದ್ರೆ ಹಾಕ್ಕೋಬೋದು. ನಾನಿಲ್ಲಿ ಒಂದು ಪ್ಯಾಕೆಟ್ ಯೂಸ್ ಮಾಡಿದ್ದೀನಿ. ಇವಾಗ ಕ್ಯಾರೆಟ್ ತುರಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ ಅದನ್ನು. ನಿಮಗೆ ತುಪ್ಪ ಇನ್ನೊಂದು ಸ್ವಲ್ಪ ಬೇಕಿದ್ದರೆ ನೀವು ಹಾಕ್ಕೋಬೋದು. ನಾನು ಸ್ವಲ್ಪ ಹಾಕಿದ್ದೀನಿ, ನಾನು ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ ಎಷ್ಟು ಹಾಕಿದ್ದೀನಿ ಅಂತಂದು. ಒಂದು ಪ್ಯಾಕೆಟ್ ಕಲಸ್ ಮಾಡಿದ್ದೀನಿ ಒಟ್ಟಿನಲ್ಲಿ ಒಂದು ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ. ಇವತ್ತು ತುಪ್ಪ ಹಾಕಿದ್ದೀನಲ್ವ, ಈಗ ಚೆನ್ನಾಗಿ ಹುರಿಬೇಕು. ಹಸಿ ವಾಸನೆ ಹೋಗೋವರೆಗೂ ಇದನ್ನು ಕ್ಯಾರೆಟ್ನ ಅದೇ ಹುರಿತಾನೆ ಇರಬೇಕು. ಕೈ ಆಡಿಸ್ತಾ ಇರಿ. ದಪ್ಪ ತಳ ಪಾತ್ರೆ ತೊಗೊಂಡ್ರೆ ನಿಮಗೆ ಸೀದೋಗಲ್ಲ ಜಲ್ದಿ. ತೆಳ್ಳಗಿರೋ ಪಾತ್ರೆ ತೊಗೊಂಡ್ರೆ ನೀವು ಬೇಗ ಸೀದೋಗುತ್ತೆ ಅಂತಲೇ ಹೇಳ್ಬೋದು. ಇದು ಕುಕ್ಕರ್ ಅಲ್ವಾ, ದಪ್ಪ ಇರುತ್ತೆ. ತಳ ದಪ್ಪ ಇರೋದ್ರಿಂದ ಇದು ಸೀದೋಗೋ ಚಾನ್ಸ್ ಇರಲ್ಲ. ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ ನೀವು ದಪ್ಪ ತಳದ ಪಾತ್ರೆನೇ ಯೂಸ್ ಮಾಡಿ, ಹಾಗಾದರೆ ನಿಮಗೆ ಸೀದೋಗಲ್ಲ ಮತ್ತು ಪದೇ ಪದೇ ಕೈ ಆಡಿಸ್ಬೇಕು ಅನ್ನೋದೂ ಇರಲ್ಲ. ಈಗ ನಾನು ಪದೇ ಪದೇ ಯಾಕೆ ಕೈ ಆಡಿಸ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಚೆನ್ನಾಗಿ ಬೇಗ ಬೇಗ ಹುರಿಲ್ಲ ಅಂತಂದು ಕೈ ಆಡಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಕೈ ಆಡಿಸ್ಬೇಕು ಒಂದು 5 ನಿಮಿಷ. ನೀವು ಚೆನ್ನಾಗಿ ಕೈ ಆಡಿಸಿದ ಮೇಲೇ ಹಾಲು ಹಾಕಬೇಕು. ಅಲ್ಲಿವರೆಗೂ ಹಾಲು ಹಾಕ್ಬಾರ್ದು, ಹಸಿ ವಾಸನೆ ಹೋಗೋವರೆಗೂ ಹಾಲು ಹಾಕ್ಬಾರ್ದು. ಈಗ ಒಂದು 2 ಲೋಟದಷ್ಟು ನೀವು ಹಾಲು ತೊಗೊಂಡಿದ್ದೀನಲ್ವ, ಅವನ್ನ ಹಾಲು ಹಾಕ್ಬಿಡ್ತೀನಿ ನಾನು.
ಇಲ್ಲಿ ನಾನು ಸಕ್ಕರೆನ ಯೂಸ್ ಮಾಡ್ತಾ ಇಲ್ಲ, ನಾನು ಅದ್ರ ಬದಲಾಗಿ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ರುಚಿಕರವಾಗಿ ಬಂದಿತ್ತು, ತುಂಬಾ ಇಷ್ಟಪಡ್ತೀರಾ ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ. ಹಾಗೆ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ. ತುಂಬ ತುಂಬಾ ಚೆನ್ನಾಗಾಗಿತ್ತು. ಬೆಲ್ಲ ಹಾಕಿ ಮಾಡಲ್ಲ ಅನಿಸುತ್ತೆ ಜಾಸ್ತಿ ಜನ, ಸಕ್ಕರೆನೇ ಹಾಕಿ ಮಾಡೋದು. ನೀವು ಒಂದ್ಸಲ ಬೆಲ್ಲ ಹಾಕಿ ಮಾಡಿ ಟೇಸ್ಟ್ ನೋಡಿ, ತುಂಬ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು. ಸಕ್ಕರೆ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಹಬ್ಬಕ್ಕಾಗಿರ್ಬೋದು, ಮತ್ತು ಯಾರು ಗೆಸ್ಟ್ ಬಂದಿರ್ತಾರಲ್ವ, ಅವಾಗ ಇದು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗೆಲ್ಲ ಹಾಲು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಅದರಲ್ಲೇ ಕ್ಯಾರೆಟ್ ಬೇಯಬೇಕು ಅವು. ಇವಾಗ ಅಷ್ಟರಲ್ಲಿ ನಾನು ಬೆಲ್ಲನ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನೀರಲ್ಲಿ ಹಾಕಿ ಕರಗಿಸಿಟ್ಕೊತೀನಿ. ನೋಡ್ತಾ ಇರ್ಬೋದು ಇಲ್ಲಿ ಬೆಲ್ಲನ ಸ್ವಲ್ಪ ನೀರು ಹಾಕ್ಬಿಟ್ಟು ಕರಗಿಸಿಟ್ಕೊತೀನಿ. ಅದು ಕರಗೋವರೆಗೂ ಇಲ್ಲಿ ಕ್ಯಾರೆಟ್ ಎಲ್ಲ ಹಾಲಲ್ಲಿ ಚೆನ್ನಾಗಿ ಕುದಿಯುತ್ತೆ. ಅದು ನೋಡ್ತಾ ಇರ್ಬೋದು, ಅವಾಗ ತೆಗೆದು ನೋಡ್ತಾ ಇರ್ಬೇಕು ನೀವು. ಇದು ಕ್ಯಾರೆಟ್ ಎಲ್ಲ ಹಾಲನ್ನ ಹಿಂಗೆ ಹೀರ್ಕೊಂಬಿಡ್ಬೇಕು, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಆವಾಗಲೇ. ಇನ್ನು ನೋಡ್ತಾ ಇರ್ಬೋದು, ಇನ್ನೊಂದು ಸ್ವಲ್ಪ ಇದ್ದಾವೆ ಹಾಲು, ಅಲ್ಲಿ ಇನ್ನೊಂದು ಸ್ವಲ್ಪ ಕುದಿಲಿ ಅವು. ಇದು ಚೆನ್ನಾಗಿ ಕುದಿಬೇಕು, ಅದೇ ಆವಾಗಲೇ ಟೇಸ್ಟ್ ಬರೋದು ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಮುಚ್ಚಿಟ್ಟಿದ್ದೀನಿ. ನೀವು ಬೇಕಿದ್ದರೆ ಓಪನ್ ಮಾಡಿ ಅದರ ಮುಚ್ಚಳ ಮುಚ್ಚದೇನೆ ನೀವು ಕುದಿಸ್ಬೋದು. ಇವಾಗ ಬೆಲ್ಲದ ನೀರೆಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಈ ಸೋಸ್ಕೊಂಡು ಒಂದು ಕಡೆ ಇಟ್ಕೊಂಡ್ಬಿಡ್ತೀನಿ. ಇವಾಗ ಸ್ವಲ್ಪ ಕುದ್ದಿದೆ ಇಲ್ಲ ಅಂತ ನೋಡ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದ್ದಿರುತ್ತೆ, ಹಾಲೆಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ನಿಮ್ಗಾಗಲೇ ಗೊತ್ತಾಗುತ್ತೆ, ಘಮ ಬೇರೆ ಥರನೇ ಬರುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಹೀರ್ಕೊಂಡಿದೆ ಹಾಲೆಲ್ಲ ಚೆನ್ನಾಗಿ. ಹಾಲಲ್ಲೇ ಚೆನ್ನಾಗಿ ಕುದಿಬೇಕು, ನೀರು ಕೂಡ ಹಾಕ್ಬಾರ್ದು ಕ್ಯಾರೆಟ್ ಹಲ್ವಾಕ್ಕೆ. ಇನ್ನೊಂದು ಸ್ವಲ್ಪ ಕೈ ಆಡಿಸ್ಬಿಡಿ, ಅದನ್ನು ಕೈ ಆಡಿಸಿ ಇನ್ನೊಂದು ಸ್ವಲ್ಪ ಒಂದೆರಡು ನಿಮಿಷ ಮುಚ್ಚಿ ಇಟ್ಬಿಡ್ತೀನಿ ನಾನು. ನಿಮ್ಗಾಗಲೇ ಗೊತ್ತಾಗಿರುತ್ತೆ ಹೇಗೆ ಮಾಡೋದು ಅಂತಂದು. ಗೊತ್ತಿಲ್ಲದೆ ಇರೋರಿಗೆ ನೀವು ಒಂದ್ಸಲ ನೋಡಿಕೊಂಡು ನೀವು ಮಾಡ್ಕೋಬೋದು. ಬೆಲ್ಲ ಯಾವಾಗ ಹಾಕಬೇಕು ಮತ್ತು ಬೆಲ್ಲನ ಯಾವ ಥರ ನೀವು ಇದು ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲಲ್ವ, ಅದನ್ನು ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಇವಾಗೆಲ್ಲ ಚೆನ್ನಾಗಿ ಕುದ್ದಿದೆ. ಇವಾಗ ಬೆಲ್ಲ ಏನು ಸೋಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಲಾಸ್ಟಲ್ಲಿ ನೀವು ಸಕ್ಕರೆ ಯಾವ ಥರ ಹಾಕ್ತೀರೋ ಅದನ್ನು ಇದೇ ಥರ ಬೆಲ್ಲದ ನೀರನ್ನು ಹಾಕಬೇಕು. ಕರ್ಸ್ಕೊಂಡಿರ್ತೀವಲ್ಲ ಬೆಲ್ಲ, ಹಾಗೆ ಹಾಕಿದ್ರೆ ಏನಾಗಿರುತ್ತೆ ಅಂದರೆ ಅದರಲ್ಲಿ ಕಸ ಆಗಿರ್ಬೋದು, ಗಡ್ಡೆ ಆಗಿರ್ಬೋದು ಇರುತ್ತೆ. ಅದಕ್ಕೆ ನೀರಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಕರಗಿಸಿ ಸೋಸಿ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಅದೇನು ಹಾಕಿದ್ನಲ್ಲ ಬೆಲ್ಲನ ಈಗ ಚೆನ್ನಾಗಿ ಕುದಿಸ್ಬೇಕು, ಆವಾಗಲೇ ಟೇಸ್ಟ್ ಬರೋದು.
ಒಂದು 5 ನಿಮಿಷ ನೀವು ಬೇಯಿಸ್ಬೇಕು. ಬೆಲ್ಲ ಹಾಕಿದ ಮೇಲೆ ಆವಾಗಲೇ ಆ ಬೆಲ್ಲದ ಸ್ಮೆಲ್ ಹೋಗಿ ಆ ರುಚಿ ಕೊಡುತ್ತೆ ಅದು. ಹಾಲು ಮತ್ತು ಕ್ಯಾರೆಟು ಬೆಲ್ಲ ಮೂರು ಸೇರಿಬಿಟ್ಟು ರುಚಿಕರವಾದ ಕ್ಯಾರೆಟ್ ಹಲ್ವಾ ರೆಡಿ ಆಗುತ್ತೆ. ಈಗ ಏನು ಮಾಡ್ತೀನಿ ಅಂದರೆ, ತುಪ್ಪದ ಪ್ಯಾಕೆಟ್ ಇತ್ತಲ್ವ, ಅದರಲ್ಲೇ ಇನ್ನೊಂದು ಸ್ವಲ್ಪ ತುಪ್ಪ ಉಳಿದಿರುತ್ತೆ, ಅದು ಬಿಸಿಗೆ ಅದು ತಾನೇ ಬಿಟ್ಕೊಳ್ಳುತ್ತೆ ಅಂತಂದು ನಾನು ಅದೇ ತುಪ್ಪ ಪ್ಯಾಕೆಟ್ನ ಯೂಸ್ ಮಾಡಿ ಬಿಸಿಗೆ ಬೀಳ್ತಾಯಿತ್ತು ನೋಡಿ, ಅದರಲ್ಲಿ ತುಪ್ಪ ಇತ್ತು, ಇನ್ನೊಂದು ಸ್ವಲ್ಪ ಅದನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕಿದ್ರೆ ಮೇಲೆ ತುಪ್ಪ ಹಾಕಿ ಕೈ ಆಡಿಸ್ಕೊಳ್ಳಿ. ಇದು ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಇದು ಚೆನ್ನಾಗಿ ಕುದಿಬೇಕು, ಆವಾಗಲೇ ಟೇಸ್ಟಿಯಾಗಿ ಬರೋದು. ಇವಾಗ ಲಾಸ್ಟಲ್ಲಿ ಏನು ದ್ರಾಕ್ಷಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನ ಇವಾಗ ನಾನು ಒಂದು ಅರ್ಧ ಹಾಕ್ತೀನಿ, ಅರ್ಧ ಮೇಲೆ ಹಾಕ್ಕೊಂಡು ತಿನ್ನೋದಕ್ಕೆ ಬರ್ತಾ ಅಂತಂದು ತೆಗೆದಿಟ್ಕೊತೀನಿ. ಇವಾಗ ಎಲ್ಲ ಚೆನ್ನಾಗಿ ಕುದೀತು. ಲಾಸ್ಟಲ್ಲಿ ನೀವು ಡ್ರೈ ಫ್ರೂಟ್ಸ್ ಆದರೂ ಹಾಕ್ಕೊಳ್ಳಿ, ಅಥವಾ ದ್ರಾಕ್ಷಿ ಅಷ್ಟೇ ಹಾಕ್ತೀನಿ ಅಂತಂದರೆ ಅಷ್ಟೇ ಹಾಕ್ಕೊಂಡು ಕೈ ಆಡಿಸಿ ಚೆನ್ನಾಗಿ. ನೋಡ್ತಾ ಇರ್ಬೋದು, ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಬೆಲ್ಲ ಆಗಿರ್ಬೋದು, ಹಾಲಾಗಿರ್ಬೋದು, ಎಲ್ಲ ಚೆನ್ನಾಗಿ ಹೀರ್ಕೊಂಡು ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ. ಈಗ ನೋಡ್ತಾ ದ್ರಾಕ್ಷಿ ಹಾಕ್ಬಿಟ್ಟು ನಾನು ಕೈ ಆಡಿಸ್ತಾ ಇದ್ದೀನಿ. ಲಾಸ್ಟ್ ಸ್ಟೇಜ್ ಅದು. ರುಚಿಕರವಾದ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ಇವಾಗ ಸರ್ವ್ ಮಾಡೋ ಟೈಮ್ ಬಂತು. ಕ್ಯಾರೆಟ್ ಹಲ್ವಾ ಬಿಸಿ ಬಿಸಿ ಇದ್ದಾಗಲೇ ತಿಂದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಮಾಡ್ತಾ ಇರ್ತೀನಿ. ವ್ಲಾಗ್ಸ್ ಆಗಿರ್ಬೋದು, ರೆಸಿಪೀಸ್ ಆಗಿರ್ಬೋದು, ಮತ್ತು ಅನ್ಬಾಕ್ಸಿಂಗ್ ಆಗಿರ್ಬೋದು, ತುಂಬ ವೀಡಿಯೋಸ್ ಮಾಡ್ತೀನಿ ನಾನು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ಟೇಕ್ ಕೇರ್, ಬಾಯ್ ಬಾಯ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಕ್ಯಾರೆಟ್ ಹಲ್ವಾನ ತುಂಬ ಟೇಸ್ಟಿಯಾಗಿರುತ್ತೆ.